ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. I hope you enjoyed your Sunday. Day three ಇವತ್ತು ಅಬಕಾರಿ ಇಲಾಖೆಯ Excise Constable and Excise Sub Inspector ತಯಾರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಮೂರನೇ ದಿನ. ನೀವು ಈ ಹಿಂದೆ ಬರೆದಂತಹ ಎಲ್ಲ ಎಕ್ಸಾಮ್ಸ್ನು ಕನ್ಸಿಡರ್ ಮಾಡಿಕೊಂಡು ಜಸ್ಟ್ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಅಷ್ಟು ಎಕ್ಸಾಮ್ಸಲ್ಲಿ ಎಕನಾಮಿಕ್ಸ್ ಸಬ್ಜೆಕ್ಟ್ ಮೇಲೆ ಸಿಲೆಬಸನ್ನು ಕವರ್ ಮಾಡಿ ಆ ಎಕ್ಸಾಮ್ಸ್ನ ಅಟೆಂಡ್ ಮಾಡಿದ್ದೀರಾ ಅಂತ. Eighty five percent of students economics ಸಬ್ಜೆಕ್ಟನ್ನು ಕಂಪ್ಲೀಟಾಗಿ ಕವರ್ ಮಾಡಲ್ಲ. ಮೇನ್ ರೀಸನ್ ಏನಂದರೆ ಎಕನಾಮಿಕ್ಸ್ನಲ್ಲಿ ಏನೇನು ಓದಬೇಕು ಅನ್ನುವಂತಹ ಕ್ಲಾರಿಟಿ ಇಲ್ಲ ನಮಗೆ. ಯಾವ ರೀತಿ ಹಿಸ್ಟ್ರಿ, ಜಿಯೋಗ್ರಫಿ, ಸಂವಿಧಾನ ಇದಕ್ಕೊಂದು ಕ್ಲಾರಿಟಿ ಇದೆ ನಮಗೆ, ಎಕನಾಮಿಕ್ಸ್ನಲ್ಲಿ ಕ್ಲಾರಿಟಿ ಇಲ್ಲ. ಯಾರ್ಯಾರು ಬಿಗಿನರ್ಸ್ ಇದ್ದೀರಾ, ಫಸ್ಟ್ ಟೈಮ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ತಿದ್ದೀರಾ, ಅಥವಾ ಹಿಂದಿನ ಪರೀಕ್ಷೆಗಳಲ್ಲಿ ಎಕನಾಮಿಕ್ಸಲ್ಲಿ ಕಮ್ಮಿ ಮಾರ್ಕ್ಸ್ ತೊಗೊಂಡಿದ್ದೀರಾ, ಮುಂದಿನ ಪರೀಕ್ಷೆಗಳಲ್ಲಿ ಮಾರ್ಕ್ಸ್ ಚೆನ್ನಾಗಿ ತೊಗೋಬೇಕು ಅಂದರೆ ನಾನು ಇವತ್ತು ಹೇಳುವಂತಹ ಈ ಹತ್ತು ಚಾಪ್ಟರ್ಸನ್ನು ಕವರ್ ಮಾಡಿ ಚೆನ್ನಾಗಿ ನೋಟ್ಸ್ ಮಾಡ್ಕೊಳ್ಳಿ. ಸ್ಮಾರ್ಟ್ಸ್ ನೋಟ್ಸ್ ಥರ ನಿಮ್ಮ ಎಲ್ಲ ಪರೀಕ್ಷೆಗಳಿಗೂ ಹೆಲ್ಪ್ ಆಗುತ್ತೆ. Especially K P S C ನಡೆಸುವಂತಹ ಎಲ್ಲ ಪರೀಕ್ಷೆಗಳ ಎಂಬತ್ತು ಪರ್ಸೆಂಟ್ ಎಕನಾಮಿಕ್ಸ್ ಪ್ರಶ್ನೆಗಳು ನಾನು ಹೇಳುವಂತಹ ಇವತ್ತಿನ ಹತ್ತು ಚಾಪ್ಟರ್ಸ್ ಒಳಗಡೆ ಬಂದಿದ್ದಾವೆ. ನಿಮಗೆ ಬೇಕಾಗಿರೋದು ಎಕನಾಮಿಕ್ಸ್ಗೆ ಈ ಹತ್ತು ಚಾಪ್ಟರ್ಸ್ ಏಯ್ಟಿ ಪರ್ಸೆಂಟ್ ಪ್ರಶ್ನೆಗಳು ಕವರ್ ಆಗುತ್ತೆ. ತುಂಬ ಜನ ಕೇಳ್ತೀರಿ, ಸರ್ ಏನಕ್ಕೆ ನೀವು ಹಂಡ್ರೆಡ್ ಪರ್ಸೆಂಟ್ ಹೇಳಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟ್ ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಯಾರೂ ಕೂಡ ಹೇಳೋಕ್ಕಾಗಲ್ಲ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲೇ ಪ್ರಶ್ನೆ ಬರುತ್ತೆ, ಇಲ್ಲೇ ಪ್ರಶ್ನೆ ಬರುತ್ತೆ ಅಂತ. ಸೊ ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಕರೆಕ್ಟಾಗಿ ರಿವ್ಯೂ ಮಾಡಿದ್ರೆ ನಮಗೊಂದು ಏಯ್ಟಿ ಟು ಸೆವೆಂಟಿ ಪರ್ಸೆಂಟ್ ಪ್ರಶ್ನೆಗಳು ಗೊತ್ತಾಗುತ್ತೆ. ಸೊ ಅದೇ ಫಾರ್ಮ್ಯಾಟಲ್ಲಿ ಈ ಹತ್ತು ಚಾಪ್ಟರ್ಸ್ಗಳು ಎಕನಾಮಿಕ್ಸ್ನ ನಿಮ್ಮ ಏಯ್ಟಿ ಪರ್ಸೆಂಟ್ ಪ್ರಶ್ನೆಗಳನ್ನು ಕವರ್ ಮಾಡುತ್ತೆ. ಕಂಪ್ಲೀಟಾಗಿ ನೋಡಿ. ನಾನಿಲ್ಲಿ ಮೆನ್ಷನ್ ಮಾಡಿರುವಂತಹ ಪ್ರತಿಯೊಂದು ಪಾಯಿಂಟನ್ನು ಕೂಡ ನೋಟ್ ಮಾಡ್ಕೊಳ್ಳಿ, ಯಾವುದು ಕೂಡ ಬಿಡಬೇಡಿ. ಮೊದಲಿಗೆ ಫಸ್ಟ್ ಚಾಪ್ಟರ್ ರಾಷ್ಟ್ರೀಯ ಆದಾಯ. ಎಕನಾಮಿಕ್ಸ್ನ ಫಸ್ಟ್ ಚಾಪ್ಟರ್ ನೀವು ನೋಟ್ ಮಾಡಬೇಕಾಗಿರೋದು ರಾಷ್ಟ್ರೀಯ ಆದಾಯ. ಇದರೊಳಗೆ ಯಾವ್ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳಿದರೆ ಮುಂದೆ ಕೇಳ್ಬೋದು ಅಂದರೆ G D P, gross domestic product ಮೇಲೆ, N D P, net domestic product, G N P, gross national product, N N P, net national product, per capita income ಅಂತ ಕರಿತೀವಲ್ಲ, ನಮ್ಮ ತಲಾದಾಯ, ಇದ್ರ ಮೇಲೆ ಕೂಡ ಹಲವಾರು ಬಾರಿ ಪ್ರಶ್ನೆ ಕೇಳಿದ್ದಾರೆ. ನ್ಯಾಷನಲ್ ಇನ್ಕಮ್, ನಮ್ಮ ರಾಷ್ಟ್ರೀಯ ಆದಾಯ ಎಷ್ಟಿದೆ, ರಾಷ್ಟ್ರೀಯ ಆದಾಯದ ಮಾಪನಗಳು, ಒಂದು ದೇಶದ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಬೇಕಾದ್ರೆ ಅದನ್ನು ಹೇಳಬೇಕಾದ್ರೆ ಯಾವ್ಯಾವ ಫ್ಯಾಕ್ಟರ್ಸ್ ಇನ್ಕ್ಲೂಡ್ ಆಗುತ್ತೆ, ಏನನ್ನು ಮಾಪನ ಮಾಡ್ತಾರೆ, ಇದ್ರ ಮೇಲೆ ಕೂಡ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳನ್ನು ಕೇಳ್ ಕೇಳಿದರೆ ಈ ಹಿಂದೆ, ಮುಂದೆ ಕೂಡ ಕೇಳ್ಬೋದು. ಹಲವಾರು ಜನಕ್ಕೆ ಇದು ನಾನು ಹೇಳ್ತಿರೋದು ಫಸ್ಟ್ ಟೈಮ್ ಕೇಳ್ತಿರುವಂಥ ಚಾಪ್ಟರ್ಸ್ ಆಗಿರ್ಬೋದು, ಬಟ್ ಎಕನಾಮಿಕ್ಸ್ನಲ್ಲಿ ನೀವು ಏಯ್ಟಿ ನೈಂಟಿ ಪರ್ಸೆಂಟ್ ಪ್ರಶ್ನೆಗಳನ್ನು ಕವರ್ ಮಾಡಬೇಕು ಅಂದರೆ ಈ ರೀತಿ ಟಾಪಿಕ್ಗಳನ್ನು ಕಡ್ಡಾಯವಾಗಿ ಓದಲೇಬೇಕು. ನೆಕ್ಸ್ಟ್ ನೋಡಿ, ಆರ್ಥಿಕ ಮತ್ತು ಸಾಮಾಜಿಕ ಸೂಚ್ಯಂಕ, ಇಂಡೆಕ್ಸಸ್ ಅಂತ ಕರಿತೀವಲ್ಲ, ಇದು ಕರೆಂಟ್ ಅಫೇರ್ಸಲ್ಲಿ ಕೂಡ ಕವರ್ ಆಗುತ್ತೆ, ಎಕನಾಮಿಕ್ ಸ್ಟ್ಯಾಟಿಕಲ್ ಕೂಡ ಕವರ್ ಆಗುತ್ತೆ. ಇಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂದರೆ Majorly human development index H D I ಇದ್ರ ಮೇಲೆ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. Global global hund hunger index, world happiness index, ಈ ರೀತಿ ಎಷ್ಟು ಮೇಜರ್ ಇಂಡೆಕ್ಸ್ಗಳಿದಾವೋ ಎಲ್ಲವನ್ನು ಕೂಡ ನೋಟ್ ಮಾಡ್ಕೋಬೇಕಾಗತ್ತೆ. ಇದು ಈವನ್ ಕರೆಂಟ್ ಅಫೇರ್ಸಲ್ಲಿ ಕೂಡ ಕವರ್ ಆಗುತ್ತೆ. ಈಗ ಎರಡು ಸಾವಿರದ ಇಪ್ಪತ್ತೈದರ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ, ಈ ರೀತಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಬಿಟ್ಟರೆ ಈ ಇಂಡೆಕ್ಸನ್ನು ರ್ಯಾಂಕಿಂಗ್ ಕೊಡಬೇಕಾದ್ರೆ ಪರಿಗಣಿಸುವಂತಹ ಸೂಚಕಗಳು, ಇಂಡಿಕೇಟರ್ಸ್ಗಳು ಯಾವ್ಯಾವು, ಇದ್ರ ಮೇಲೆ ಕೂಡ ನೋಟ್ ಮಾಡ್ಕೋಬೇಕು. ಸೊ ಕರೆಂಟ್ ಅಫೇರ್ಸಲ್ಲಿ ಕೂಡ ಇನ್ಕ್ಲೂಡ್ ಆಗುತ್ತೆ, ಎಕನಾಮಿಕ್ಸ್ಗಳು ಕೂಡ ಇನ್ಕ್ಲೂಡ್ ಆಗುತ್ತೆ. ಇಲ್ಲಿ ಸ್ಥಾನಗಳು ಮೇನ್ ಆಗುತ್ತೆ. ನಿಮಗೆ ಒಂದು ಹತ್ತರಿಂದ ಹದಿನೈದು ಇಂಡೆಕ್ಸಸ್ಗಳು ಬರುತ್ತೆ, ಅದರಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ, ಅದು ಬಿಟ್ಟರೆ ಆ ಇಂಡೆಕ್ಸಲ್ಲಿ ಫಸ್ಟ್ ರ್ಯಾಂಕಲ್ಲಿ ಯಾವ ದೇಶ ಇದೆ, ಇದನ್ನು ಕಡ್ಡಾಯವಾಗಿ ನೋಟ್ ಮಾಡ್ಕೋಬೇಕು. ಎರಡನೇ ಚಾಪ್ಟರ್ ಯಾವುದಾಯಿತು? ಆರ್ಥಿಕ ಮತ್ತು ಸಾಮಾಜಿಕ ಸೂಚ್ಯಂಕ. ನೆಕ್ಸ್ಟ್ ಸೂಚ್ಯಂಕ ಅಂದರೆ ಇಂಡೆಕ್ಸ್ ಅಂತ. ಜನಸಂಖ್ಯೆ ಎಕನಾಮಿಕ್ಸ್ ವಿಭಾಗದಲ್ಲಿ ನಾವು ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು ಯಾವಾಗಲೂ ಅಂದರೆ ಜನಸಂಖ್ಯೆ ಮೇಲೆ. ಜನಸಂಖ್ಯೆಯಲ್ಲಿ ನಾರ್ಮಲ್ ಆಗಿ ಮೇಲ್ಮೇಲೆ ಓದ್ಕೊಂಡು ಹೋಗ್ತೀವಿ, ಬಟ್ ಕೆಲವೊಂದು ಸಲ ಡೀಪಾಗಿ ಕೂಡ ಪ್ರಶ್ನೆ ಕೇಳಿರ್ತಾನೆ. ಬಟ್ ನಾವು ಆಲ್ಮೋಸ್ಟ್ ಎಲ್ಲ ಟಾಪಿಕನ್ನು ಕವರ್ ಮಾಡಬೇಕಂದ್ರೆ ಭಾರತದ ಜನಸಂಖ್ಯೆ ಬೆಳವಣಿಗೆ ಬಗ್ಗೆ, ಅಂದರೆ ಈ ಟೆನ್ ಇಯರ್ ಬ್ಯಾಕ್ ಏನಿತ್ತು ಗ್ರೋತ್ ರೇಟು, ಇಂಡಿಪೆಂಡೆನ್ಸ್ ಬಂದಾಗ ಯಾವ ರೀತಿ ಗ್ರೋತ್ ರೇಟ್ ಇತ್ತು, ಇದನ್ನೆಲ್ಲ ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಶಿಶು ಮರಣ ದರ ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಭಾರತದಲ್ಲಿ ಜನನ ದರ ಎಷ್ಟಿದೆ, ಸಾಕ್ಷರತಾ ದರ ಎಷ್ಟಿದೆ, ಲಿಂಗಾನುಪಾತ ಎಷ್ಟಿದೆ, ಜನಸಾಂದ್ರತೆ ಆ್ಯಂಡ್ ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಒಂದ್ಸಲ ಪ್ರಶ್ನೆ ಕೇಳಿದರು, ಫಲವಂತಿಕೆ ದರ ಎಷ್ಟಿದೆ ನಮ್ಮ ದೇಶದ್ದು ಅಂತ. ಸೊ ಜನಸಂಖ್ಯೆ ಅಂತ ಬಂದರೆ ಕೇವಲ ಎಷ್ಟು ಪಾಪ್ಯುಲೇಷನ್ ಇದೆ ಆ ರೀತಿ ಅಂತಲ್ಲ, ಇಷ್ಟೂ ಕೂಡ ಮ್ಯಾಟ್ರ್ ಆಗುತ್ತೆ. ಇಲ್ಲಿ ರೇಟ್ನ ಮೆನ್ಷನ್ ಮಾಡಿರ್ತಾರೆ, ಅಂದರೆ ಪರ್ಸೆಂಟೇಜ್ ಮೆನ್ಷನ್ ಮಾಡಿರ್ತಾರೆ, ಎಷ್ಟು ಪರ್ಸೆಂಟ್ ಇದೆ ಜನನ ದರ ಮರಣ ದರ ಅಂತ. ನೀವು ಕೆ ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿದ್ರೆ ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ, ಶಿಶು ಮರಣ ದರದ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಸೊ ಎಲ್ಲವನ್ನು ಕೂಡ ಕವರ್ ಮಾಡ್ಕೊಳ್ಳಿ. ಜನಸಂಖ್ಯೆ ಬೆಳವಣಿಗೆ ಅಂದರೆ ಹಿಂದೆ ಎಷ್ಟಿತ್ತು, ಈಗ ಎಷ್ಟಾಯಿತು, ಲಾಸ್ಟ್ ಟೆನ್ ಇಯರಲ್ಲಿ ಎಷ್ಟಾಯಿತು, ಶಿಶು ಮರಣ ದರ, ಜನನ ದರ, ಸಾಕ್ಷರತಾ ದರ. ಇದರಲ್ಲಿ ಸಾಕ್ಷರತಾ ದರದಲ್ಲಿ ಮೇಲೆಷ್ಟು ಫೀಮೇಲ್ ಎಷ್ಟು ಇದನ್ನು ಕೂಡ ಮೆನ್ಷನ್ ಮಾಡ್ಕೋಬೇಕು. ಗ್ರಾಮೀಣ ಎಷ್ಟು ಜೊತೆಗೆ ಅರ್ಬನ್ ಎಷ್ಟು ಇದು ಕೂಡ ಮೆನ್ಷನ್ ಮಾಡ್ಕೋಬೇಕು ನೀವು. ಸೊ ಜನಸಂಖ್ಯೆ one of the important chapters ಎಕನಾಮಿಕ್ಸ್ನಲ್ಲಿ. Next ನಾಲ್ಕನೇ ಚಾಪ್ಟರ್ ಯಾವುದಂದರೆ ಭಾರತದಲ್ಲಿ ಕೃಷಿ. ನೋಡಿ, ಇದು ಜಿಯೋಗ್ರಫಿಲ್ ಕೂಡ ಬರುತ್ತೆ ಒಂದು ಸೆಗ್ಮೆಂಟ್ ಆಗಿ, ಎಕನಾಮಿಕ್ಸಲ್ಲಿ ಕೂಡ ಬರುತ್ತೆ. ಜಿಯೋಗ್ರಫಿನಲ್ಲಿ ನಿಮಗೆ ಆ ಬೆಳೆಗಳು ಬೆಳೆಯುವಂತಹ ವಿಧಾನದ ಮೇಲಿದ್ದರೆ ಎಕನಾಮಿಕ್ಸ್ನಲ್ಲಿ ಆ ಬೆಳೆಗಳ ಆರ್ಥಿಕತೆ ಬಗ್ಗೆ ಇರುತ್ತೆ. ಸೊ ಭಾರತದಲ್ಲಿ ಕೃಷಿ, ಇದರಲ್ಲಿ ಭೂಮಿಯ ಬಳಕೆ ಅಂದರೆ ನಮ್ಮ ಇಂಡಿಯಾದಲ್ಲಿ ಕೃಷಿ ಮಾಡೋದಕ್ಕೆ ಎಷ್ಟು ಭೂಮಿ ಇದೆ, ಅದರಲ್ಲಿ ಎಷ್ಟನ್ನ ಯೂಸೇಜ್ ಮಾಡ್ಕೋತಿದ್ದೀವಿ, ಎಷ್ಟನ್ನ ಪಾಳು ಬಿಟ್ಟಿದ್ದೀವಿ, ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು. ಕೆ ಎಸ್ ಪರೀಕ್ಷೆಗಳಲ್ಲಿ ಆಲ್ ಆಲ್ಮೋಸ್ಟ್ ಕೇಳ್ತಾ ಇರ್ತಾರೆ. ಕೃಷಿ ಕ್ರಾಂತಿಗಳು ನೀವು ನೋಡಿರ್ತೀರಾ, ತುಂಬ ಜನ ಓದಿರ್ತೀರಾ ಇದನ್ನು. ಹಸಿರು ಕ್ರಾಂತಿ ಎಲ್ಲ ಓದ್ತೀವಲ್ಲ, ಇಲ್ಲಿ ಕವರ್ ಆಗುತ್ತೆ. ಭೂ ಹಿಡುವಳಿ ವರ್ಗೀಕರಣ, ಭೂ ಸುಧಾರಣೆ ಕಾಯ್ದೆ ಅಂತ ಕೇಳಿದಿರಲ್ಲ, ಅದರೊಳಗೆ ಒಂದು ಚಾಪ್ಟರ್ ಬರುತ್ತೆ, ಭೂ ಹಿಡುವಳಿ ವರ್ಗೀಕರಣ. ಅಂದರೆ ಫಲವತ್ತತೆ, ಭೂಮಿ ಫಲವತ್ತತೆ ಎಷ್ಟಿದೆ. ಅದು ಬಿಟ್ಟರೆ ಇನ್ನೊಂದು ಥರ ಇರುತ್ತೆ. ಈಗ ಒಂದಿಂದ ಐದು ಎಕರೆ ಭೂಮಿಯನ್ನು ಹೊಂದಿರೋರ್ನ ಏನಂತ ಕರಿತೀವಿ, ಐದರಿಂದ ಹತ್ತು ಎಕರೆ ಭೂಮಿ ಹೊಂದಿರೋರ್ನ ಏನಂತ ಕರಿತೀವಿ. ಈ ಚಾಪ್ಟರ್ ಇದು ಭೂ ಸುಧಾರಣಾ ಕಾಯ್ದೆಯಲ್ಲಿ ಕವರ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಜನರಲ್ ಆಗಿ ಯಾ ಎಲ್ಲ ಬುಕ್ಕಲ್ಲೂ ಕೂಡ ಸಿಗುತ್ತೆ, ಎಕನಾಮಿಕ್ಸ್ ಬುಕ್ಕಲ್ಲಿ. ಭಾರತದ ನೀರಾವರಿ ಮೇಲೆ ತುಂಬ ಬಾರಿ ಪ್ರಶ್ನೆ ಕೇಳಿದ್ದಾರೆ. ನಾವಿದನ್ನು ಜಿಯೋಗ್ರಫಿ ಅಂತ ಸ್ಕಿಪ್ ಮಾಡ್ಬೋದು ಎಕನಾಮಿಕ್ಸ್ನಲ್ಲಿ, ಬಟ್ ಜಿಯೋಗ್ರಫಿಲಿ ನಮಗೆ ಈ ಎಕನಾಮಿಕ್ಸಲ್ಲಿರುವಂಥ ಅಂಕಿಅಂಶ ಸಿಗೋದಿಲ್ಲ. ಭಾರತದ ನೀರಾವರಿ ಎಷ್ಟು ಪರ್ಸೆಂಟ್ ಯಾವುದ್ರಲ್ಲಿದೆ ಆ ರೀತಿ. ಭಾರತದ ಉಗ್ರಾಣ ವ್ಯವಸ್ಥೆ ಆ್ಯಂಡ್ ಜೈವಿಕ ಕೃಷಿ. ಭಾರತದಲ್ಲಿ ಕೃಷಿ ಅಂದರೆ ಇಷ್ಟು ಟಾಪಿಕ್ ಕವರ್ ಆಗುತ್ತೆ ಎಕನಾಮಿಕ್ ಪರ್ಪಸಲ್ಲಿ. ಭಾರತದಲ್ಲಿ ಕೃಷಿ ಜಿಯೋಗ್ರಫಿಕ್ ಪರ್ಪಸಿಗೆ ಹೋದರೆ ಇನ್ನೂ ಹಲವಾರು ಟಾಪಿಕ್ ಬರುತ್ತೆ. ಸೊ ನಾಲ್ಕನೇ ಚಾಪ್ಟರ್ ಭಾರತದಲ್ಲಿ ಕೃಷಿ. ನೆಕ್ಸ್ಟ್ ಐದನೇದು ಕೃಷಿ ಹಣಕಾಸು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಈಗ K P S C group C ಎಲ್ಲ ಬರೀತಿದ್ದೀರಲ್ಲ, ಇದರಲ್ಲಿ ಈ ಟಾಪಿಕ್ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಕೃಷಿ ಹಣಕಾಸು, ಇಲ್ಲಿ ಅಲ್ಪಾವಧಿ ಸಹಕಾರಿ ಸಂಘಗಳು ಬರುತ್ತೆ, ದೀರ್ಘಾವಧಿ ಸಹಕಾರ ಸಂಘಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ನಬಾರ್ಡ್, ಅಲ್ಪಾವಧಿ ಕೃಷಿ ಸಾಲದ ಬಗ್ಗೆ, ದೀರ್ಘಾವಧಿ ಕೃಷಿ ಸಾಲದ ಬಗ್ಗೆ. ಒಂದು ಪ್ರಶ್ನೆ ಕೇಳಿದರು, ಒಂದು ಸಾಲದ ಮೊತ್ತವನ್ನು ಕೊಟ್ಟು ಈ ಸಾಲ ಅಲ್ಪಾವಧಿ ಕೃಷಿ ಸಾಲನ ದೀರ್ಘಾವಧಿ ಕೃಷಿ ಸಾಲನ, ಈ ರೀತಿ ಪ್ರಶ್ನೆಗಳನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. ಕೃಷಿ ಹಣಕಾಸು ಇಲ್ಲಿ ನಿಮಗೆ ನೋಡಿ, ಇಲ್ಲಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕು, ನಬಾರ್ಡ್, ಇದ್ರ ಮೇಲೆ ಪಿ ಎಸ್ ಐ ಪಿ ಸಿಲ್ ಕೂಡ ಪ್ರಶ್ನೆನ ಎಕ್ಸ್ಪೆಕ್ಟ್ ಈ ಹಿಂದೆ ಕೇಳಿದ್ದಾರೆ. ನಬಾರ್ಡ್ ಮೇಲೆ ಕೇಳಿದ್ದಾರೆ, ನೀವು ನೋಡಿದ್ದೀರಾ. ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳು ಬಂದರೆ ಅಲ್ಪಾವಧಿ ಸಹಕಾರ ಸಂಘಗಳು, ಏಕೆಂದರೆ ಕೆ ಪಿ ಎಸ್ ಸಿಲಿ ಮೆನ್ಷನ್ ಮಾಡಿದ್ದಾರೆ ಸಹಕಾರ ಸಂಘ ಅಂತ ಈ ಪಠ್ಯಕ್ರಮನ. ಇನ್ನು ಈಗ ಇ ಎಸ್ ಐ ಮತ್ತು ಎಕ್ಸೈಸ್ ಕಾನ್ಸ್ಟೇಬಲ್ಗೆ ಪಠ್ಯಕ್ರಮ ಫೈನಲ್ ಆಗಿಲ್ಲ, ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನಿದೆ ಅದೇ ರೀತಿ ಬರ್ಬೋದು. But K P S C ಆ ಪಠ್ಯಕ್ರಮನ ಆ್ಯಡ್ ಮಾಡಿರೋದ್ರಿಂದ ಇಲ್ಲಿಂದ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು ಜನರಲ್ ಸಿಲೆಬಸ್ಸಲ್ಲಿ ಕೂಡ. ನೆಕ್ಸ್ಟು ಬಡತನ ಮತ್ತು ನಿರುದ್ಯೋಗ. ನಾವು ಆಡು ಭಾಷೆಯಲ್ಲಿ ಏನು ಬಡತನ ನಿರುದ್ಯೋಗ ಅಂತೀವಿ, ಅದಕ್ಕೂ ಚಾಪ್ಟರ್ಗೂ ಡಿಫ್ರೆನ್ಸ್ ಇರುತ್ತೆ. ನಿರಪೇಕ್ಷ ಬಡತನ, ಸಾಪೇಕ್ಷ ಬಡತನ, ಇದ್ರ ಮೇಲೆ ಪ್ರಶ್ನೆ ಕೇಳಿದರೆ ಕೆ ಪಿ ಎಸ್ ಸಿನಲ್ಲಿ. ಬಡತನವನ್ನು ಮಾಪನ ಮಾಡುವಂತಹ ವಿಧಾನಗಳು ಅಥವಾ ಇಂಡಿಕೇಟರ್ಸ್. ನಮ್ಮ ದೇಶದಲ್ಲಿ ಒಬ್ಬನ ಬಡವ ಅಂತ ಕನ್ಸಿಡರ್ ಮಾಡೋದಕ್ಕೆ ಅವನ ಆದಾಯ ಎಷ್ಟಿರಬೇಕು ವಾರ್ಷಿಕ, ಇದನ್ನು ಕೇಳ್ತಾರೆ. ಬಡತನಕ್ಕೆ ಸಂಬಂಧಪಟ್ಟಂತಹ ಸಮಿತಿಗಳು. ಈ ಹಿಂದೆ ಬಡತನದ ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೆ ಹಲವಾರು ಸಮಿತಿಗಳನ್ನು ರಚನೆ ಮಾಡಿರ್ತಾರೆ ಮಾಡಿದ್ದಾರೆ. ಆ ಸಮಿತಿ ಅಧ್ಯಕ್ಷರು ಯಾರು, ಯಾವಾಗ ಸಮಿತಿ ರಚನೆ ಆಯಿತು, ಆ ಸಮಿತಿ ರಚನೆ ಆದಾಗ ಪ್ರಧಾನಮಂತ್ರಿಗಳು ಯಾರಾಗಿದ್ದರು, ಈ ರೀತಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿರುದ್ಯೋಗದ ವಿಧಗಳು, ಟೈಪ್ಸ್ ಆಫ್ ಅನ್ಎಂಪ್ಲಾಯ್ಮೆಂಟ್ಸ್, ಆದಾಯದಲ್ಲಿ ಅಸಮಾನತೆ ಆ್ಯಂಡ್ ಉದ್ಯೋಗ ನಿರ್ಮಾಣ ಕಾರ್ಯಕ್ರಮಗಳು, ಇದ್ರ ಮೇಲೆ ಪ್ರಶ್ನೆ ತುಂಬ ಸಲ ಕೇಳಿದ್ದಾರೆ. ಎಂಪ್ಲಾಯ್ಮೆಂಟನ್ನು ಜಾಸ್ತಿ ಮಾಡೋದಕ್ಕೆ ಸರ್ಕಾರ ಸ್ಟಾರ್ಟ್ ಮಾಡಿರುವಂತಹ ಕಾರ್ಯಕ್ರಮಗಳು ಹಿಂದೆ, ಅಂದರೆ ಟ್ವೆಂಟಿ ತರ್ಟಿ ಇಯರ್ಸ್ ಹಿಂದೆಯಿಂದ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಅದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು. ಸಾಮಾಜಿಕ ಭದ್ರತಾ ಕಾರ್ಯಕ್ರಮಗಳು, ಇಲ್ಲಿ ಗವರ್ನಮೆಂಟ್ ಕಾರ್ಯಕ್ರಮಗಳೇನಿದೆ ಯಾವುದನ್ನೇ ಓದಬೇಕಾದ್ರೆ ಅಪ್ಡೇಟ್ ಮಾಡ್ಕೊಳ್ಳಿ. ಈಗ ಹಳೆ ಕಾರ್ಯಕ್ರಮ ಇವಾಗ ಏನು ಹೆಸರು ಚೇಂಜ್ ಆಗಿದೆ, ಆ ಕಾರ್ಯಕ್ರಮ ಹಿಂದೆ ಯಾರು ಯಾರು ಪ್ರಧಾನಿಯಾಗಿದ್ದಾಗ ಆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದರು, ಇವೆಲ್ಲವನ್ನು ಕೂಡ ಅಪ್ಡೇಟ್ ಮಾಡ್ಕೋತೀರಿ. ಬಡತನ ಮತ್ತು ನಿರುದ್ಯೋಗ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇತ್ತೀಚೆಗೆ ಕೇಳ್ತಿರುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಇದರಲ್ಲಿ ಭಾರತದಲ್ಲಿ ಕೈಗಾರಿಕೆ, ಇದು ಜಿಯೋಗ್ರಫಿಲೂ ಇನ್ಕ್ಲೂಡ್ ಆಗುತ್ತೆ, ಎಕನಾಮಿಕ್ಸಲ್ಲೂ ಇನ್ಕ್ಲೂಡ್ ಆಗುತ್ತೆ. ಎಕನಾಮಿಕ್ಸ್ ಅಂತ ಬಂದಾಗ ಆರ್ಥಿಕತೆ ಬಗ್ಗೆ ಮಾತಾಡ್ತೀವಿ, ಜಿಯೋಗ್ರಫಿ ಅಂತ ಬಂದಾಗ ಲ್ಯಾಂಡ್ಸ್ಕೇಪ್, ಎಲ್ಲಿ ಯಾವ ಕೈಗಾರಿಕೆ ಸ್ಥಾಪನೆ ಆಗಿದೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಇಲ್ಲಿ ಎಕನಾಮಿಕ್ ವೈಸಲ್ಲಿ ಭಾರತದ ಕೈಗಾರಿಕೆ ಅಂದಾಗ ಕೈಗಾರಿಕೆಯ ವಿಧಗಳು, micro industry industries, small scale industries ಅಂತ ಕರಿತೀವಲ್ಲ, ಈ ರೀತಿ ಹಲವಾರು ವಿಧಗಳಿದ್ದಾವೆ, ಇದ್ರ ಬಗ್ಗೆ ನೋಟ್ಸ್ ಮಾಡ್ಕೋಬೇಕು. ಕೈಗಾರಿಕಾ ನೀತಿ, ಭಾರತದ ಇಂಡಸ್ಟ್ರಿಯಲ್ ಪಾಲಿಸಿ ಬಗ್ಗೆ, ನವರತ್ನ ಕೈಗಾರಿಕೆಗಳು ಅಂತಿದ್ದಾವೆ, ಮಹಾರತ್ನ ಕೈಗಾರಿಕೆಗಳು ಅಂತಿದ್ದಾವೆ. ಓಕೆನಾ? ಸೊ ಯಾವ ಕೈಗಾರಿಕೆ ಯಾವುದಕ್ಕೆ ಇನ್ಕ್ಲೂಡ್ ಆಗುತ್ತೆ ಇದ್ರ ಮೇಲೆ ನೋಟ್ಸ್ ಮಾಡ್ಕೋಬೇಕು. ಭಾರತದ ರೋಗಗ್ರಸ್ತ ಕೈಗಾರಿಕೆ, ಇದು ಕೂಡ ಇಂಪಾರ್ಟೆಂಟೇ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳಲ್ಲಿ. ಆ್ಯಂಡ್ ಭಾರತದ ಕಾರ್ಮಿಕ ಸಂಘಗಳು, ಭಾರತದ ಕಾರ್ಮಿಕ ಸಂಘ, ಈ ಕಾರ್ಮಿಕರಿಗೊಂದು ಸಂಘ ಇದೆಯಲ್ಲ, ಅದರ ಇತಿಹಾಸವನ್ನು ತಿಳ್ಕೋಬೇಕು. ಯಾವಾಗ ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಮಾಡಿದವ್ರು ಯಾರು, ಈವನ್ ಎಲ್ಲಿಂದ ಇಂಡಿಪೆಂಡೆ ಬಿಫೋರ್ ಇಂಡಿಪೆಂಡೆನ್ಸಿಂದ ಕೂಡ ಕೌಂಟ್ ಆಗುತ್ತಿದ್ದು, ಎಲ್ಲವನ್ನು ಕೂಡ ನೋಟ್ಸ್ ಮಾಡ್ಕೋಬೇಕು. ನಾನು ಇದನ್ನು ಹೇಳ್ತೀನಿ ಅಂದರೆ ಸುಮ್ಮನೆ ಅಪ್ಲಿಕೇಶನ್ ಹಾಕಿದೆ ನಾನು ಕೂಡ ಓದ್ತೀನಿ ಅನ್ನೋ ಅನ್ನೋರಿಗೆ ಇದಲ್ಲ. ನೀವು ನೋಡ್ತೀರೋ ನಿಮ್ಗೆ ಕೂಡ ನಿಮ್ಗೆ ಅನಿಸುತ್ತೆ ಇದ್ರ ಮೇಲೆ ಎಲ್ಲಿ ಪ್ರಶ್ನೆ ಕೇಳ್ತಾರೆ ಸರ್, ನಾನು ಓದ್ಕೋಬೇಕು ಹಂಗೆ ಅಂತ. ಪ್ರಶ್ನೆ ಪತ್ರಿಕೆನ ಕರೆಕ್ಟಾಗಿ ರಿವ್ಯೂ ಮಾಡೋರು ಗೊತ್ತಾಗಿರುತ್ತೆ ಎಕನಾಮಿಕ್ಸಲ್ಲಿ ಎಲ್ಲೆಲ್ಲಿ ಪ್ರಶ್ನೆಗಳನ್ನು ಬಿಟ್ಟಿರ್ತೀರಾ ಅಂತ. ನನಗೆ ಈ ಜಾಬ್ ಹಂಡ್ರೆಡ್ ಪರ್ಸೆಂಟ್ ಬೇಕು ಅನ್ನೋರಿಗೆ ಮಾತ್ರ ಇವು ಈ ಈ ರೀತಿ ವೀಡಿಯೋಸ್ಗಳು ಹೆಲ್ಪ್ ಆಗುತ್ತೆ. ರ್ಯಾಂಡಮ್ ಆಗಿ ಅಪ್ಲಿಕೇಶನ್ ಹಾಕ್ತೀನಿ, ಈಗ ಇ ಎಸ್ ಐ ಹಾಕ್ತೀನಿ ಅಂತ ಮೋಟಿವೇಶನ್ ಬರುತ್ತೆ. ಒಂದು ವಾರ ಆದಮೇಲೆ ಏನು ಎಕ್ಸಾಮ್ ಬಂದಾಗ ನೋಡ್ಕೊಳ್ಳೋಣ, ನೋಟಿಫಿಕೇಷನ್ ಬಂದಾಗ ನೋಡ್ಕೊಳ್ಳೋಣ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗಲ್ಲ. ಏಕೆಂದರೆ ಕಾಂಪಿಟೇಷನ್ ಅಷ್ಟಿದೆ. ನಿಮಗೆ ಇ ಎಸ್ ಐಗೆ ಫೈಟ್ ಮಾಡ್ತಿರೋರು ಕೆ ಎ ಎಸ್ ಅವರು, K A S U P S C ಬರೆದು ರಿಸಲ್ಟಿಗೆ ವೇಟ್ ಮಾಡ್ತಿರೋರು, ಅಥವಾ ಈ ವರ್ಷ K S U P S ಸಿಲಿ fail ಆಗಿರೋರು, ಈ ರೀತಿ ಪೋಸ್ಟ್ಗಳನ್ನು ಬಿಡಲ್ಲ ಅವರು. ಇ ಎಸ್ ಐ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿ ಪೋಸ್ಟ್ಗಳನ್ನು ಬಿಡಲ್ಲ ಅವರು. ಅವರು ಕೂಡ ನಿಮಗೆ ಕಾಂಪಿಟೇಟರ್ಸೇ. ಸೊ ಪ್ರತಿಯೊಂದು ಸಬ್ಜೆಕ್ಟ್ನ ಪ್ರತಿಯೊಂದು ಚಾಪ್ಟರ್ಸ್, ಪ್ರತಿಯೊಂದು ಟಾಪಿಕ್ ಕೂಡ ನಿಮಗೆ ಗೊತ್ತಿರಬೇಕು. ಫಸ್ಟು ಓದೋದು ಬಿಡೋದು ಸೆಕೆಂಡ್ರಿ, ಅದಾದಮೇಲೆ ಫಸ್ಟ್ ನಿಮಗೆ ತಿಳ್ಕೊಂಡಿರಬೇಕು. ಸಿಲೆಬಸನ್ನು ಎಷ್ಟು ಕ್ಲಾರಿಟಿಯಾಗಿ ತಗೋತೀರೋ ಅಷ್ಟು ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ಭಾರತದ ಕೈಗಾರಿಕೆ ಇಷ್ಟು ಟಾಪಿಕ್ಸ್ ನೋಡಿದ್ವಿ. ನೆಕ್ಸ್ಟ್ ಭಾರತದ ಆರ್ಥಿಕ ವಲಯಗಳು. ಈಸಿಯಾಗಿ ಹೇಳಬೇಕು ಅಂದರೆ ಪ್ರಶ್ನೆಗಳು ನೋಡಿದ್ದೀರಾ ನೀವು. ಶಿಕ್ಷಣ ಅಥವಾ ಭಾರತದ ಆರ್ಥಿಕ ವಲಯಗಳು ಈಸಿಯಾಗಿ ಹೇಳಬೇಕು ಅಂದರೆ ಶಿಕ್ಷಣ, ಈ ಹಾಸ್ಪಿಟಲ್ಸು, ಇಂಡಸ್ಟ್ರೀಸು ಇವೆಲ್ಲ ಯಾವ ಯಾವ ಆರ್ಥಿಕ ವಲಯದಲ್ಲಿ ಬರುತ್ತೆ, ಇದನ್ನ ಡಿಫ್ರೆನ್ಷಿಯೇಟ್ ಮಾಡಬೇಕು. ಅದೇ ಚಾಪ್ಟರ್ ಇದು. ಪ್ರಾಥಮಿಕ ವಲಯ, ಮಾಧ್ಯಮಿಕ ವಲಯ, ತೃತೀಯ ವಲಯ ಈ ಮೂರು ಕೂಡ ಇಂಪಾರ್ಟೆಂಟ್. ಅದು ಬಿಟ್ಟರೆ ಚತುಷ್ಕ ಮತ್ತು ಪಂಚಕ ವಲಯ. ಇಲ್ಲಿ ಮ್ಯಾಚ್ the following ರೂಪದಲ್ಲಿ ಹಲವಾರು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಶಿಕ್ಷಣ ಯಾವ ವಲಯಕ್ಕೆ ಸೇರುತ್ತೆ, ಸೇವೆ ಯಾವ ವಲಯಕ್ಕೆ ಸೇರುತ್ತೆ, ಅದು ಬಿಟ್ಟರೆ ಈಗ ಇಂಡಸ್ಟ್ರೀಸ್ಗಳು, ಕೃಷಿ ಯಾವ ವಲಯಕ್ಕೆ ಸೇರುತ್ತೆ, ಈ ರೀತಿ ಹೊಂದಿಸಿ ಬರೆಯರಿಯಲ್ಲಿ ಹಲವಾರು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಇದೇ ಚಾಪ್ಟರ್ ನಿಮಗೆ ಟೈಪ್ಸ್ ಆಫ್ ಎಕಾನಮಿ ಕೂಡ ಕವರ್ ಆಗುತ್ತೆ. ನಮ್ಮ ಭಾರತದ ಆರ್ಥಿಕತೆನ ಏನಂತ ಕರಿತೀವಿ, ಯಾವ ಯಾವ ಎಕಾನಮಿಗೆ ನಮ್ಮ ಭಾರತ ಆರ್ಥಿಕತೆ ಹೊಂದುತ್ತೆ, ಟೈಪ್ಸ್ ಆಫ್ ಎಕಾನಮಿ. ಸೊ ಇದ್ರ ಬಗ್ಗೆ ಕೂಡ ಸ್ಟಡಿ ಮಾಡ್ಬೋದು ಈ ಚಾಪ್ಟರ್ ನೀವು, ಭಾರತದ ಆರ್ಥಿಕ ವಲಯಗಳು. ನೆಕ್ಸ್ಟ್ ಒಂಬತ್ತನೇದು ಹಣಕಾಸು ವಲಯ, ಮೋಸ್ಟ್ ಇಂಪಾರ್ಟೆಂಟ್ ಆ್ಯಂಡ್ ತುಂಬ ಬಾರಿ ಪ್ರಶ್ನೆ ಬ ಕೇಳಿರುವಂಥ ವಲಯ ಇದು. ಇಲ್ಲಿ ಭಾರತದ ಷೇರು ಮಾರುಕಟ್ಟೆ ಬಗ್ಗೆ ಕವರ್ ಮಾಡ್ಕೋತೀರಾ, ಭಾರತದ ವಾಣಿಜ್ಯ ಬ್ಯಾಂಕ್ಗಳ ಬಗ್ಗೆ ಕವರ್ ಮಾಡ್ತೀರಾ, ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಯ್ತಲ್ಲ ಆ ಸಂದರ್ಭದ ಇತಿಹಾಸ, ಯಾವ್ಯಾವ ಬ್ಯಾಂಕ್ಗಳು ರಾಷ್ಟ್ರೀಕರಣ ಆಗುತ್ತೆ, ಆ ಟೈಮಲ್ಲಿ ಯಾರು ಪ್ರಧಾನಿಯಾಗಿದ್ದರು, ಹಣಕಾಸು ಸಚಿವರಾಗಿದ್ದರು, ಸಮಿತಿ ಯಾವ್ದು ರೆಫರ್ ಮಾಡಿದ್ದು, ಬ್ಯಾಂಕುಗಳ ವಿಲೀನ, ಇದು ಅಪ್ ಟು ಡೇಟ್ ಡೇಟ್ ಇರಬೇಕು. ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ನೀವು ಯಾವ ಎಕ್ಸಾಮ್ ಬರಿತಿದ್ದೀರಾ ಅದರ ಹಿಂದಿನ ತಿಂಗಳ ತನಕ ಕೂಡ ಪ್ರಶ್ನೆ ಕೇಳ್ತಾರೆ. ಇತ್ತೀಚೆಗೆ ಯಾವ ಬ್ಯಾಂಕ್ ಯಾರ ಜೊತೆ ವಿಲೀನ ಆಯಿತು ಅಂತ. ಖಾಸಗಿ ಬ್ಯಾಂಕ್ಗಳ ಬಗ್ಗೆ ಪ್ರಶ್ನೆ ಕೇಳ್ಬೋದು. ಪೇಮೆಂಟ್ ಬ್ಯಾಂಕ್ಗಳು ಕೂಡ ಬ್ಯಾಂಕ್ಗಳ ಬಗ್ಗೆ ಕೂಡ ಈ ಹಿಂದೆ ಪ್ರಶ್ನೆಗಳನ್ನು ಕೇಳಿದ್ದಾರೆ recently recently R B I, SEBI and all other banks ಈ ಟಾಪಿಕ್ ಮೇಲೆ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಬರೀ ಇದೊಂದು ಚಾಪ್ಟರ್ ನಿಮಗೊಂದು ಇಪ್ಪತ್ತು ಇಪ್ಪತ್ತೈದು ಪೇಜ್ ಆಗ್ಬೋದು, ಕರೆಕ್ಟಾಗಿ ನೀಟಾಗಿ ಸ್ಮಾರ್ಟ್ ನೋಟ್ಸ್ ರೀತಿ ಮಾಡಿಕೊಂಡ್ರೆ. ಎಕನಾಮಿಕ್ಸನ್ನು ಹಿಸ್ಟ್ರಿ ರೀತಿಯಲ್ಲಿ ದೊಡ್ಡ ದೊಡ್ಡ ನೋಟ್ಸ್ ಥರ ಮಾಡೋಕ್ಕೋಗಬೇಡಿ. ನಿಮಗೆ ಎಕನಾಮಿಕ್ಸ್ ಎಷ್ಟು ಶಾರ್ಟ್ ಆಗಿರುತ್ತೆ ಅಷ್ಟು ನಿಮಗೆ ಹೆಲ್ಪ್ ಆಗುತ್ತೆ. ಫಸ್ಟು ನಿಮಗೆ ಎಕನಾಮಿಕ್ಸ್ ಅರ್ಥ ಆಗಬೇಕಂದ್ರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ಪ್ರಶ್ನೆನ ನೋಡಿ ಫಸ್ಟು, ಯಾವ ಮಟ್ಟದ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾನು ಎಷ್ಟು ರೆಡಿ ಆಗಬೇಕು ಗೊತ್ತಾಗತ್ತೆ ನಿಮಗೆ. ನೆಕ್ಸ್ಟ್ ಕೊನೆಯದಾಗಿ ಹಣದುಬ್ಬರ, ಜಿ ಎಸ್ ಟಿ, ಟ್ಯಾಕ್ಸ್. ಇಲ್ಲಿಗೆ ನಿಮ್ಮ ಎಕನಾಮಿಕ್ಸ್ನ ಏಯ್ಟಿ ಪರ್ಸೆಂಟ್ ಪ್ರಶ್ನೆಗಳು ಇಲ್ಲಿ ಕವರ್ ಆಗುತ್ತೆ ಈ ಹತ್ತು ಚಾಪ್ಟ್ರಲ್ಲಿ. ಹಣದುಬ್ಬರ ಅಂದರೆ ಏನು, ಅದರ ಅರ್ಥ, ಹಣದುಬ್ಬರವನ್ನು ಮಾಪನ ಮಾಡುವಂತಹ ಇಂಡಿಕೇಟರ್ಸ್ ಏನು, ಸಗಟು ಬೆಲೆ ಇಂಡೆಕ್ಸ್ ಕೆ ಎಸ್ ಪರೀಕ್ಷೆಯಲ್ಲಿ ಪ್ರಶ್ನೆನ ಕೇಳಿದರೆ ಕೆ ಪಿ ಎಸ್ ಸಿಲೂ ಕೇಳ್ಬೋದು, ಎಕ್ಸ್ಪೆಕ್ಟ್ ಮಾಡ್ಬೋದು. ಭಾರತದ ಆಮದು ಮತ್ತು ರಫ್ತು ಪ್ರಮಾಣ, special economic zones, G S T ಬಗ್ಗೆ, ನಮ್ಮ ಭಾರತದಲ್ಲಿರುವಂತಹ ತೆರಿಗೆ ವ್ಯವಸ್ಥೆ ಏನು, ತೆರಿಗೆ ವಿಧಾನಗಳೇನು, ಎಷ್ಟು ರೀತಿಯ ಟ್ಯಾಕ್ಸಸ್ಗಳಿದ್ದಾವೆ, ಯಾವ ಟ್ಯಾಕ್ಸ್ ಯಾರಿಗೆ ಹೊಂದುತ್ತೆ, ಮುಂಗಡ ಪತ್ರ, ಬಜೆಟ್ ಆ್ಯಂಡ್ ರಾಷ್ಟ್ರೀಯ ಹಣಕಾಸು ಆಯೋಗ.
ನಾನಿಲ್ಲಿ ಹತ್ತು ಚಾಪ್ಟರ್ ಅಂತ ಹೇಳಿದ್ದೀನಿ. ಪ್ರತಿಯೊಂದು ಚಾಪ್ಟರ್ಗೂ ಕೂಡ ಒಂದು ಏಳೆಂಟು ಅಥವಾ ಎಂಟೊಂಬತ್ತು ಟಾಪಿಕ್ಗಳಿದ್ದಾವೆ. ಇಷ್ಟನ್ನು ಕೂಡ ಕವರ್ ಮಾಡಿದ್ರೆ ಏಯ್ಟಿ ಪರ್ಸೆಂಟ್ ಆಫ್ ಪ್ರಶ್ನೆಗಳು ಕವರ್ ಆಗುತ್ತೆ. If you have doubts, ನೀವು ಹಿಂದಿನ ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿ, ನಾನು ಏನು ಹತ್ತು ಟಾಪಿಕ್ ಹೇಳಿದ್ದೀನಿ ಅದರೊಳಗೆ ಮೆಜಾರಿಟಿ ಆಫ್ ಪ್ರಶ್ನೆಗಳು ಬಂದಿದ್ದಾವೆ. ಹತ್ತೇ ಟಾಪಿಕ್ಸ್ ಅಂತ ಈಸಿ ಅನ್ಕೋಬೇಡಿ. ಒಂದೊಂದು ಟಾಪಿಕ್ ಒಳಗೂ ಒಂದೊಂದು ಚಾಪ್ಟರ್ಗೂ ಕೂಡ ಹಲವಾರು ಎಕ್ಸ್ಟ್ರಾ ಟಾಪಿಕ್ಸ್ಗಳಿದ್ದಾವೆ. ಈಗ ಹಣದುಬ್ಬರ ಇದನ್ನೇ ಒಂದು ಸಪ್ರೇಟಾಗಿ ಓದಬೇಕು ನೀವು. ಇಲ್ಲಿ ಜಿ ಎಸ್ ಟಿ ಇದನ್ನೇ ಸಪ್ರೇಟಾಗಿ ಓದಬೇಕು. ಬಟ್ ನಾನು ಏನಕ್ಕೆ ಇನ್ಕ್ಲೂಡ್ ಮಾಡಿದ್ದೀನಿ ಅಂದರೆ ನಿಮಗೊಂದು ಮೈಂಡ್ಸೆಟ್ ಬರಲಿ. ಈಗ ಜಿ ಎಸ್ ಟಿ ನೀವೇನು ಪ್ರಬಂಧ ರೀತಿ ಓದೋ ಅವಶ್ಯಕತೆ ಇಲ್ಲ. ಜಿ ಎಸ್ ಟಿ ಯಾವಾಗ ಆಯಿತು, G S T present rate ಯಾವ ರೀತಿ, ಅಥವಾ ಜಿ ಎಸ್ ಟಿ ಪ್ರೆಸೆಂಟ್ ಎಷ್ಟು ಮೊತ್ತದಲ್ಲಿ ತುಂಬ್ತಾ ಇದ್ದಾರೆ, last year G S T ಎಷ್ಟು ತುಂಬಿದ್ದಾರೆ, ಈ ರೀತಿ ಅಂಕಿಅಂಶ ಬೇಕಾಗುತ್ತೆ ನಿಮಗೆ. ಹಣದುಬ್ಬರ ಕೂಡ ಅಷ್ಟೇ, ನಿಮಗೇನು ಕೆ ಎಸ್ ಮಟ್ಟದ ಹಣದುಬ್ಬರದ ನಾಲೆಡ್ಜ್ ಅವಶ್ಯಕತೆ ಇಲ್ಲ. ಬಟ್ ನಾನಿಲ್ಲಿ ಹೇಳಿರುವಂತಹ ಪ್ರತಿಯೊಂದು ಟಾಪಿಕ್ನ ಮಿನಿಮಮ್ ಜ್ಞಾನ ನಿಮಗಿರಬೇಕು. ಓಕೆ, ಸುಮ್ಮನೆ ಎಕ್ಸಾಮಿಗೆ ಕೂತಿ ಕೆಲವೊಂದು ಚಾ ಪ್ರಶ್ನೆ ನೋಡಿದಾಗ ಈ ಟಾಪಿಕ್ಕೇ ಗೊತ್ತಿಲ್ಲ ಅನ್ನೋದಕ್ಕಿಂತ ಪ್ರತಿಯೊಂದು ಟಾಪಿಕ್ ಬಗ್ಗೆ ನಾಲೆಡ್ಜ್ ಇರಬೇಕು ನಿಮಗೆ. I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಡೇ ತ್ರೀ ಪ್ರಿ ಇವತ್ತು day three, day one day two video ನೋಡಿಲ್ಲ ಅಂದರೆ ಪ್ಲೇಲಿಸ್ಟ್ ಮಾಡಿದ್ದೀನಿ, ಅಬಕಾರಿ ಇ ಎಸ್ ಐ ಮತ್ತು ಎಕ್ಸೈಸ್ ಕಾನ್ಸ್ಟೇಬಲ್ದು ಚೆಕ್ ಮಾಡ್ಬೋದು. ಓನ್ಲಿ ಅಬಕಾರಿಗ ಸರ್ ಅಂದರೆ ಖಂಡಿತ ಇಲ್ಲ, ಎಲ್ಲ ಪರೀಕ್ಷೆಗೂ ಹೆಲ್ಪ್ ಆಗುತ್ತಿದ್ದು. ಬಟ್ ಒಂದು ನಮಗೊಂದು ಮೋಟೋ ಬೇಕು, ಯಾವುದಕ್ಕೆ ಅಂತ. ಏನಕ್ಕೆ ನಾನು ಅಬಕಾರಿ ಹಾಕಿದ್ದೀನಿ ಅಂದರೆ, ಪಿ ಎಸ್ ಐಗೆ ಯಾರ್ಯಾರು ಅಟೆಂಡ್ ಮಾಡ್ತೀರಾ ನೀವೆಲ್ಲರಿಗೂ ಕೂಡ ಅಬಕಾರಿ ಇ ಎಸ್ ಐ ಮತ್ತು ಇ ಸಿಗೆ ಅಟೆಂಡ್ ಮಾಡುವಂತಹ ಅವಕಾಶ ಇದೆ. ಬಟ್ ಇ ಎಸ್ ಐ ಯಾರ್ಯಾರು ಅಪ್ಲಿಕೇಶನ್ ಹಾಕ್ತೀರಾ ನಿಮ್ಗೆ ಎಲ್ರಿಗೂ ಕೂಡ ಚಾನ್ಸ್ ಇಲ್ಲ ಪಿ ಎಸ್ ಐ ಅಪ್ಲಿಕೇಶನ್ ಹಾಕೋದಕ್ಕೆ. ಏಕೆಂದರೆ ಅಲ್ಲಿ ಹೈಟ್ ಒನ್ ಸಿಕ್ಸ್ಟಿ ಏಯ್ಟ್ ಬೇಕಾಗುತ್ತೆ, ಇಲ್ಲಿ ಒನ್ ಸಿಕ್ಸ್ಟಿ ತ್ರೀ ಬೇಕಾಗುತ್ತೆ. ಜೊತೆಗೆ ಅಬಕಾರಿ ಕಾನ್ಸ್ಟೇಬಲ್ ಏನಿದೆ, ಇದು ಹಿಂದೆ ತುಂಬ ಸಲ ಹೇಳಿದ್ದೀನಿ, ಕೆಲವೊಬ್ಬರಿಗೆ ಕೆರಿಯರ್ ಸೇವಿಂಗ್ ಪೋಸ್ಟ್ ಇದು. ಏನಕ್ಕೆ ಅಂದರೆ ಜಿ ಕೆ ಪೇಪರ್ ಇದೆ, ಈ ಕಡೆ ಸಾಮಾನ್ಯ ಕನ್ನಡ ಪೇಪರ್ ಇದೆ. ಈಗ ಗ್ರೂಪ್ ಸಿ ಸಿಲೆಬಸ್ಸಿಗೆ ಚೇಂಜ್ ಆದರೂ ಕೂಡ ನಿಮ್ಗೆ ಅಡಿಷನಲ್ ಆಗಿ ಕಂಪ್ಯೂಟ್ರ್ ಮತ್ತು ಇಂಗ್ಲೀಷ್ ಎರಡು ಅಷ್ಟೇ ಆ್ಯಡ್ ಆಗೋದು. I hope change ಆಗಲ್ಲ ಅನ್ಕೋತೀನಿ. ಸೊ ಅಬಕಾರಿ ಇ ಎಸ್ ಐ ಮತ್ತು ಇ ಸಿ ಅಂತ ಹೆಡ್ಡಿಂಗ್ ಹಾಕಿರೋ ಉದ್ದೇಶ ಇಷ್ಟೇ, ಎಲ್ರಿಗೂ ಕೂಡ ಕವರ್ ಆಗಲಿ ಅಂತ, ಎಲ್ರಿಗೂ ಕೂಡ ಇನ್ ಇನ್ಕ್ಲೂಡ್ ಆಗಲಿ ಅಂತ, ಎಲ್ಲ ಪರೀಕ್ಷೆಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಎಕನಾಮಿಕ್ಸ್ನ ಹತ್ತು ಚಾಪ್ಟರ್ಸ್, ಅದರೊಳಗೆ ಹಲವಾರು ಟಾಪಿಕ್ಸ್ ನಿಮ್ಮ ಮುಂದಿನ ಎಲ್ಲ ಪರೀಕ್ಷೆಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಕಂಪ್ಲೀಟಾಗಿ ನೋಟ್ ಮಾಡ್ಕೊಳ್ಳಿ, ನೋಟ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ನೋಟ್ಸನ್ನು ಸ್ಮಾರ್ಟಾಗಿ ಮಾಡಿ. ಮತ್ತೆ ಡೇ ಫೋರಲ್ಲಿ ಸಿಗೋಣ. Thank you so much, bye.